ಕನ್ನಡದ ಖಾಸಗಿ ವಾಹಿನಿ ಒಂದರಲ್ಲಿ ಪ್ರಸಾರವಾಗ್ತಾ ಇದ್ದ ಮನೋರಂಜನಾ ಕಾರ್ಯಕ್ರಮವಾದ comedy kiladigalu ಶೋ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ತನ್ನ ಕಾಮಿಡಿ ಡೈಲಾಗ್ಗಳಿಂದಲೇ ಕರುನಾಡ ಜನರನ್ನು ಮನರಂಜಿಸುತ್ತಿದ್ದ govinde gowda ನಂತರ ಕೆಲವೊಂದು ಧಾರಾವಾಹಿಗಳಲ್ಲೂ ಅಭಿನಯಿಸಿ ಕರ್ನಾಟಕದ ಮನೆ ಮಾತಾಗಿದ್ದಾರೆ govinde gowda. ಇದಲ್ಲದೆ ಇತ್ತೀಚೆಗಷ್ಟೇ ಬಿಡುಗಡೆಯಾದ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಬ್ಲಾಕ್ ಬಸ್ಟರ್ ಚಿತ್ರ ಕೆಜಿಎಫ್ ನಲ್ಲಿ ಅಭಿನಯಿಸಿ ಎಲ್ಲರ ಗಮನ ಸೆಳೆದಿದ್ದಾರೆ. ಈಗಾಗಲೇ ಸಾಕಷ್ಟು ಚಿತ್ರಗಳಲ್ಲಿ ಅವಕಾಶ ಪಡೆದಿರುವ govinde gowda ಅವರಿಗೆ ಕಂಕಣ ಭಾಗ್ಯ ಕೂಡಿ ಬಂದಿದ್ದು ಮದುವೆಯಾಗಲಿದ್ದಾರೆ ಎಂದು ಸ್ವತಃ ಅವರೇ ಹೇಳಿದ್ದಾರೆ. ಕಾಮಿಡಿ ಕಿಲಾಡಿ ಮೊದಲ ಸಂಚಿಕೆಯಲ್ಲಿ ನಟಿಸಿ ಖ್ಯಾತರಾಗಿದ್ದ govinde gowda ಮದುವೆ ಆಗ್ತಿರೋದು ಬೇರೆ ಯಾರನ್ನೂ ಅಲ್ಲ, ಅದೇ comedy kiladigalu ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಹ ಸ್ಪರ್ಧಿಯಾಗಿದ್ದ ದಿವ್ಯಾರನ್ನ. ಒಂದೇ ಶೋನಲ್ಲಿ ಸ್ಪರ್ಧಿಗಳಾಗಿದ್ದವರು ಎಂದ ಮಾತ್ರಕ್ಕೆ ಇವರದ್ದು ಪ್ರೇಮ ವಿವಾಹವಲ್ಲ. ಇಬ್ಬರು ಒಳ್ಳೆ ಸ್ನೇಹಿತರಾಗಿದ್ದು ಅವರ ಮನೆಯವರು ಮದುವೆ ಮಾಡುವ ಸಲುವಾಗಿ ವಧುವರರನ್ನು ಹುಡುಕುತ್ತಿದ್ರು. ಇದೇ ಸಮಯದಲ್ಲಿ ಎರಡು ಕುಟುಂಬಗಳ ಸದಸ್ಯರು ಪರಿಚಯವಿದ್ದ ಕಾರಣ ದಿವ್ಯಾರವರ ತಂದೆ ಗೋವಿಂದೇಗೌಡರ ಮನೆಯವರ ಬಳಿ ಮಾತನಾಡಿ ಎರಡು ಕುಟುಂಬಗಳು ಎರಡಕ್ಕೆ ಒಪ್ಪಿಗೆ ಈಗ ಮದುವೆಯ ಹಂತಕ್ಕೆ ಬಂದು ನಿಂತಿದೆ. govinde gowda ತನ್ನ ಮದುವೆಯ ಬಗ್ಗೆ ಹೇಳಿದ್ದು, ಜನವರಿ ಇಪ್ಪತ್ತೇಳಕ್ಕೆ ಬೆಂಗಳೂರಿನಲ್ಲಿ ನಿಶ್ಚಿತಾರ್ಥ ನಡೆಯಲಿದ್ದು, ಮಾರ್ಚ್ ಹದಿನೇಳರಂದು ಶೃಂಗೇರಿಯಲ್ಲಿ ವಿವಾಹ ಕಾರ್ಯ ನಡೆಯಲಿದೆ ಎಂದು ಹೇಳಲಾಗ್ತಾ ಇದೆ. ಜನಪ್ರಿಯ comedy kiladigalu ಶೋ ನಂತರ ಇಬ್ಬರು ಅನೇಕ ಕನ್ನಡ ಚಿತ್ರಗಳಲ್ಲಿ ನಟಿಸಿದ್ದು ಈಗ ನವ ಜೀವನಕ್ಕೆ ಕಾಲಿಡಲು ಸಜ್ಜಾಗಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಮಗೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.